ನಮ್ಮ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ KC ಮೂರ್ತಿ ಅವರು ನಮ್ಮ ಕನ್ನಡಮ್ಮ ಭುವನೇಶ್ವರಿಯ ಪೂಜೆಯನ್ನು ಪ್ರತಿ ಶುಕ್ರವಾರ ಮಾಡುವ ಒಂದು ಸತ್ಸಂಪ್ರದಾಯ ಜಾರಿಗೆ ತಂದಿದ್ದಾರೆ. ನೋಡಿ, ಈಗ ಇದು ಸತತ ಮೂರನೇ ವಾರದಿಂದ ನಡೀತಾ ಇದೆ ಕನ್ನಡಮ್ಮನ ಒಂದು ಪೂಜೆ, ಭುವನೇಶ್ವರಿ ಪೂಜೆ. ಇದು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ KC ಮೂರ್ತಿ ಅವರ ಇದು ಒಂದು ಕನ್ನಡ ತಾಯಿಯ ಪೂಜೆ ಮಾಡಬೇಕು ಮತ್ತು ಕನ್ನಡಮ್ಮನ ನೆನೆಸ್ಕೊಳ್ಬೇಕು. ನಮ್ಮನ್ನು ಕಾದು ಕಾಪಾಡಿದ ಕನ್ನಡಮ್ಮ ಈ ಗಾಂಧಿನಗರ ಬೆಂಗಳೂರು ಹೃದಯ ಭಾಗ ಈಗ ಕನ್ನಡಮಯ ಆದ ಕನ್ನಡ ಹೃದಯ ಭಾಗ ಈಗ ಕನ್ನಡದಿಂದ ಮಾಯ ಆಗ್ತಾ ಇದೆ. ಇಲ್ಲಿ ಕನ್ನಡದವರು ಕಡಿಮೆ ಆಗ್ತಾ ಇದ್ದಾರೆ, ಪರಭಾಷಿಗರ ಹಾವಳಿನೂ ಜಾಸ್ತಿ ಆಗ್ತಾ ಇದೆ.
ಭೂಮಿಪಾರಕಾಃ ಸರ್ವೇಷಾಂ ವಿರೋಧೇನ ಪೂಜಾ ಕರ್ಮ ಸಮಾರಭೇತ್.
ಇಲ್ಲಿ ಕನ್ನಡಮಯ ಮಾಡಬೇಕು, ಗಾಂಧಿನಗರದಲ್ಲಿ ಕನ್ನಡ ಇರಬೇಕು ಅನ್ನುವ ಒಂದು ಏಕೈಕ ಉದ್ದೇಶದಿಂದ ಈ ಭುವನೇಶ್ವರಿಯ ಪೂಜೆ ಮಾಡುವ ಒಂದು ವಿಶೇಷ ಕಾರ್ಯಕ್ರಮ ಪ್ರತಿ ಶುಕ್ರವಾರ.
ಓಂ ಶುಭತಿಥೌ ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಾಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವಾಹಕಲ್ಪೆ
ವಿಶೇಷವಾಗಿ ಗಾಂಧಿನಗರ ಕೇಂದ್ರ ಭಾಗದಲ್ಲಿ ನಿರಂತರವಾಗಿ ನಮ್ಮ ರಾಜು ಭಟ್ರು ಅಧ್ಯಕ್ಷತೆಯಲ್ಲಿ, ಅವರ ಆಶೀರ್ವಾದದಲ್ಲಿ ತಾಯಿ ನಗರ ದೇವತೆ, ನಾಡ ದೇವತೆ ಹೆಣ್ಣಮ್ಮ ತಾಯಿ, ಹಾಗೆ ನಮ್ಮ ಕನ್ನಡಿಗರ ಕುಲದೇವತೆ ಭುವನೇಶ್ವರಿ ಆಶೀರ್ವಾದದೊಂದಿಗೆ ಇವತ್ತು ನಿರಂತರವಾಗಿ ಆ ತಾಯಿ ಪೂಜೆ ಶುಕ್ರವಾರ, ಪ್ರತಿ ಶುಕ್ರವಾರನೂ ಮಾಡ್ಕೊಂಡು ಎಲ್ಲ ನಮ್ಮ ಸ್ನೇಹಿತರು ಶಿವಪ್ಪ, ರಾಜೇಶ, ಕುಮಾರ, ಕೃಷ್ಣ, ಎಲ್ಲ ಹರೀಶ್ ಗೌಡರು, ಎಲ್ಲ ಸ್ನೇಹಿತರು ಸೇರ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಗೆ ನಮ್ಮ ಚಲಪತಿಯವರು, ನಮ್ಮ ರಾಜಣ್ಣವರು, ನಮ್ಮ ಉದಯಶಂಕರ್ ಅವರು ನಿರಂತರವಾಗಿ ಸೇವೆನ ಕೇಂದ್ರ ಭಾಗದಲ್ಲಿ ಯಾವುದು ಸಣ್ಣದು ಒಂದು ಇದಿಲ್ದಂಗೆ ನಾವು ಆ ತಾಯಿ ಪೂಜೆಯನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಇರೋ ಗಂಟ ಆ ತಾಯಿ ಸೇವೆ ಮಾಡೋ ಭಾಗ್ಯ ನಮಗೆ ಕೊಡಲಿ ಅನ್ನೋದು, ಈ ನಾಡಿಗೆ ಒಳ್ಳೆ ಮಳೆ ಬೆಳೆ, ಒಳ್ಳೆ ಆಶೀರ್ವಾದ ಸಿಕ್ಕಲಿ, ಬರುವಂಥ ಎಲ್ಲ ಜನರಿಗೂ ಅನುಕೂಲವಾಗಿಕ್ಕಲಿ. ಈ ನಾಡ ದೇವತೆ ತಾಯಿ ಹೆಣ್ಣಮ್ಮ ಆಶೀರ್ವಾದ ಬೆಂಗಳೂರು ನಗರದಲ್ಲಿ ಯಾವ ಇಬನಗಳು ಹಾಕ್ದಂಗೆ ಒಳ್ಳೆ ಕೆಲಸ ಕಾರ್ಯಗಳು ಆಗಲಿ, ಒಳ್ಳೆ ಸರ್ಕಾರ ಬರಲಿ, ಎಲ್ಲೋದ್ರೂ ಕನ್ನಡಕ್ಕೆ, ಕನ್ನಡ ಭಾಷೆಗೆ, ಕರ್ನಾಟಕಕ್ಕೆ ಆದ್ಯತೆ ಸಿಕ್ಕಲಿ, ಕನ್ನಡ ಭಾಷೆಗೆ, ಕನ್ನಡ ಈ ನಾಡಿನ ಮಕ್ಕಳಿಗೆ ಉದ್ಯೋಗಗಳು, ಕೆಲಸ ಕಾರ್ಯಗಳಲ್ಲಿ ಕೊಡುವಂಥ ಸರ್ಕಾರ ಅವ್ರಿಗೊಳ್ಳೆ ಮನಸ್ಸು, ಒಳ್ಳೆ ಭಾವನೆಗಳು ಕೊಟ್ಟು ಒಳ್ಳೆ ಈ ರಾಜ್ಯದಲ್ಲಿ ದುಡಿಯೋ ಕೈಗಳಿಗೆ ಶಕ್ತಿ ಕೊಡಲಿ.
ಹಾಗೆ ಈ ನಾಡಿನಲ್ಲಿ ರೈತರಿಗೆ ತುಂಬ ಏನು ಕೆಲಸ ಕಾರ್ಯಗಳಿಗೆ ಅನುಕೂಲ ಬೇಕಾಗಿದೆಯೋ ಅನುಕೂಲ ಮಾಡಿಕೊಳ್ಳಿ, ಒಳ್ಳೆ ಮಳೆ ಬೆಳೆ ಬರಲಿ ತಾಯಿಗೆ ಅನ್ನೋದು ನಮ್ಮ ಪ್ರಾರ್ಥನೆ. ಒಳ್ಳೆ ಮಳೆ ಆದರೆ ನಾಡಿನಲ್ಲಿ ರೈತ ಚೆನ್ನಾಗಿರ್ತಾನೆ, ನಾವೆಲ್ಲ ಚೆನ್ನಾಗಿರ್ತೀವಿ, ಸಮೃದ್ಧಿಯಾಗಿ ಕೆಲಸ ಕಾರ್ಯ ನಡೀತೈತೆ. ಆ ನಾಡ ದೇವತೆ ಅಣ್ಣಮ್ಮ ದೇವಿ ಭುವನೇಶ್ವರಿ ತಾಯಿ ನಡೆಸ್ಕೊಳ್ಳಿ ಅನ್ನೋದು ನಮ್ಮ ಬೇಡಿಕೆ. ಹಾಗೆ ಹಿರಿಯ ನಮ್ಮ ಸ್ನೇಹಿತರು 50 ವರ್ಷದಿಂದ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಉದಯ್ ಶಂಕರ್ ಅವರು. ಅವರು ಈ ನಾಡಿನ ಬಗ್ಗೆ, ಗಾಂಧಿನಗರದ ಬಗ್ಗೆ ಒಂದೆರಡು ಮಾತು ಹೇಳಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವ್ರಿಗೆ ವಿಶೇಷವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರು ನೋಡಿ ಶುಕ್ರವಾರ ಶುಭ ಸಂಜೆಯಲ್ಲಿ ಹೇಳ್ತಾ ಇದ್ದಾರೆ, ನಾಳೆ ಅವರು ಜನ್ಮದಿನ ಇದೆ. ಹಾಗೆ ನಮ್ಮ ಪೂಜೆಗೆ ಆಗಮಿಸಿದ್ದಾರೆ. ನಮ್ಮ ಭಾಗ್ಯ. ಯಾಕೆಂದರೆ ಅವ್ರಿಗೆ ಒಂದು ವಿಶ್ವಾಸ ಹೇಳೋದು, ಒಂದು ಶುಭಾಶಯ ಹೇಳೋದು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಕೊಡಲಿ ತಾಯಿ ಭುವನೇಶ್ವರಿ ಅನ್ನೋದು ನಮ್ಮ ಬೇಡಿಕೆ. ಒಳ್ಳೇದಾಗಲಿ ಸರ್. ನಾವಲ್ಲ ನಾವಲ್ಲ.
ಕನ್ನಡದ ಧೀಮಂತ ನಾಯಕ, ಲಾಠಿ ಏಟು ಬೂಟೆ ಏಟು ಎಲ್ಲ ತಿಂದು ಇಲ್ಲಿವರೆಗೂ ಇವ್ರ ಥರ ಕನ್ನಡದಕ್ಕೋಸ್ಕರ ತ್ಯಾಗ ಮಾಡಿರೋದು ಇಲ್ಲೂ ನಾನು ನೋಡಲಿಲ್ಲ. ಮೂರ್ತಿಯವರು ಯಾವಾಗಲೂ ನಗುಮುಖದ ಛಾಯೆ. ಈ ಥರ ವ್ಯಕ್ತಿ ಕನ್ನಡಕ್ಕೋಸ್ಕರ ಅವರು ಇನ್ನೂ ನೂರಾರು ಜನ ಬೆಳೀಲಿ, ಇವರು ಇನ್ನೂ ಆರೋಗ್ಯ ಬಾಯಿ ಕೊಟ್ಟು ಪ್ರತಿ ಶುಕ್ರವಾರ ಅನ್ನದಾನ ಮಾಡ್ತಾಯಿದ್ದಾರೆ. ಇದಲ್ಲದೆ ಬೇಕಾದಷ್ಟು ಜನಗಳಿಗೆ ಉಚಿತವಾಗಿ ಎಲ್ಲ ಕೆಲಸಗಳು ಮಾಡ್ಕೊಂಬರ್ತಾಯಿದ್ದಾರೆ. ಶ್ರೀಮಾನ್ ಮೂರ್ತಿಯವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಪರಮಾತ್ಮನಲ್ಲಿ ಅಣ್ಣಮ್ಮ ದೇವಿ ದಯೆಯಿಂದ ಹಾರೈಸ್ತೀನಿ. Thank you ಮೂರ್ತಿಯವರೇ, ನಮಸ್ಕಾರ.
ಒಳ್ಳೇದಾಗಲಿ, ದೊಡ್ಡ ಮನ್ಸು.
ಇಲ್ಲಿ ಕರ್ನಾಟಕ ರಾಜ್ಯ ನಮ್ಮ ಶ್ರೀನಿವಾಸ ಮೂರ್ತಿ ಅವರೇ, ಇವರೆಲ್ಲ ಎಲ್ಲ ಬೇಜಾನ್ ಕೆಲಸ ಮಾಡ್ತಾರೆ. ನಾವು ಜೊತೆ ಸಪೋರ್ಟ್ ಕೊಡ್ತೀನಿ. ಒಳ್ಳೆ ನೀರು ಬರಲಿ, ಒಳ್ಳೆ ಮಳೆ ಬರಲಿ, ಎಲ್ಲರದು ಒಳ್ಳೇದು ಆಗಲಿ.
ಮಳೆ ಆಗಲಿ, ಮಳೆ.
ಎಲ್ಲ ಅನ್ನ ಮಾತಾವಿ ಇದೆ, ಬಿಸ್ನೆಸ್ ತಾವಿ ಇದೆ, ಎಲ್ಲ ಮಾಡಲಿ. ಎಲ್ಲ ಕೆಲಸ ಮಾಡಿದೆ ನಮಗೆ ಗೊತ್ತಾಗುತ್ತೆ, ನಮಗೆ ಸುಖ ಬರುತ್ತೆ. ಇವ್ರಿಗೆ ನಾವು ಕರೆದಿದ್ದಕ್ಕೆ ಭಾಳ ನಾವು ಪುಣ್ಯ ಮಾಡಿದೆ. ನಮ್ಮ ಭಾಳ ಸನ್ನತ್ರೆ, ಭಾಳ ಕ್ಲೋಸ್ ಫ್ರೆಂಡ್. ಒಂದು ಫೋನ್ ಮಾಡಿದೆ, ನಾವು ಇಮಿಡಿಯೇಟ್ಲಿ ಬಂದಿದೆ. ಇನ್ನು ನೆಕ್ಸ್ಟ್ ಮುಂದೆ ಏನೋ ಕರೆದಿದೆ ನಾನು ಬರ್ತೀನಿ. ಎಲ್ಲ ಒಳ್ಳೇದು ಆಗಲಿ.
ಕನ್ನಡದ ನಾಯಕ ಇವತ್ತಿನ ದಿವಸ ಸುಮಾರು ದಿವಸಗಳಿಂದಲೂ ಕೂಡ ಗಾಂಧಿನಗರ ಅಂದರೆ ತನ್ನ ತಾಯಿಗಿನ್ನ ಹೆಚ್ಚಾಗಿ ಪ್ರೀತಿಸೋ ವ್ಯಕ್ತಿ ಅಂತಂದರೆ ನಮ್ಮ KC ಮೂರ್ತಿಯವರು. ಖಂಡಿತವಾಗಲೂ ಕೂಡ ಸುಮಾರು 30 ವರ್ಷಗಳ ಕಾಲ ನಿರಂತರವಾಗಿ ಅವರ ಒಡನಾಟದಲ್ಲಿದ್ದೀನಿ. ಏನೇ ಕೆಲಸ ಇದ್ದರು, ಏನೇ ಪೂಜೆ ಇದ್ದರೂ ಮೊಟ್ಟ ಮೊದಲಿಗೆ ರಾಜುವನ್ನ ಕರೀರಿ, ರಾಜು ಭಟ್ರನ್ನ ಕರೀರಿ ಅಂತ ಹೇಳ್ತಾರೆ. ಆ ತಾಯಿ ಪೂಜೆ ಆಗೋಗ್ಬಿಟ್ರೆ ಅವ್ರಿಗೇನೋ ಮನಸ್ಸು ಸಮಾಧಾನ, ಏನೋ ಉಲ್ಲಾಸ, ಏನೋ ಅವತ್ತೆಲ್ಲ ಚೆನ್ನಾಗಿರ್ತಾರೆ. ಸುಮ್ಮನೆ ಅವರೊಬ್ಬರು ಚೆನ್ನಾಗಿರಲ್ದೆ ಸಾಲದು ಅಂತ ಹೇಳ್ಬಿಟ್ಟು ಇಡೀ ನಮ್ಮ ಗಾಂಧಿನಗರ ಆಜುಬಾಜು ಎಲ್ಲರೂ ಚೆನ್ನಾಗಿರಬೇಕು, ಸಕಾಲದಲ್ಲಿ ಮಳೆ ಬೆಳೆಗಳು ಚೆನ್ನಾಗಬೇಕು, ರೈತರುಗಳೆಲ್ಲ ಚೆನ್ನಾಗಿರಬೇಕು ಅಂತೇಳಿ ಈ ದೇಶಕ್ಕೆ ಒಳ್ಳೆ ನಾಯಕರುಗಳು ಕೂಡ ಬರಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಪ್ರತಿ ಶುಕ್ರವಾರ ಈ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಜೊತೆಗೆ ನಮ್ಗೆ ಎಷ್ಟೇ ಸಂಭಾವನೆ ಕೊಟ್ಟರು ನಮ್ಗೆ ಇನ್ನೂ ಸಾಲದು ಸಾಲದು ಅಂತ ಇರ್ತೀವಿ. ಅನ್ನಪೂರ್ಣೇಶ್ವರಿ ಅಂದರೆ ಈ ಪ್ರಸಾದ ಮಾತ್ರ ಎಲ್ಲರೂ ಸಾಕು ಸಾಕು ಅಂತ ಹೇಳ್ತಾರೆ. ಅಂಥ ಅನ್ನದಾನವನ್ನು ಸಹ ಇವತ್ತಿನ ದಿವಸ ಈ ಕ್ಷೇತ್ರದಲ್ಲಿ ನಡೆಸ್ತಾ ಇದ್ದಾರೆ ಪ್ರತಿ ಶುಕ್ರವಾರ. ಇಂಥ ನಾಯಕರುಗಳಿಗೆ ಒಳ್ಳೆ ರೀತಿಯಾದಂಥ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ನೂರಾರು ಮನೆಗಳನ್ನು, ನೂರಾರು ಜನಗಳನ್ನು ಸಾಕುವಂಥ ಶಕ್ತಿ ಅಣ್ಣಮ್ಮ ದೇವಿ ಕೊಡಲಿ ಅಂತ ಹೇಳಿ, ಆ ಜೈ ಭುವನೇಶ್ವರಿ ಕೊಡಲಿ ಅಂತೇಳಿ ಎಲ್ಲರ ಮುಖಾಂತರವಾಗಿ ನಾವು ಅವರೇ ಆಶೀರ್ವಾದ ಮಾಡ್ತಾ ಇರ್ತೀವಿ. ಜೈ ಕನ್ನಡ, ಜೈ ಕರ್ನಾಟಕ.